I A S ಅಧಿಕಾರಿ ಡಿಕೆ ರವಿಯದ್ದು ಆತ್ಮಹತ್ಯೆಯ ಕೊಲೆಯ ಸೂಸೈಡ್ ಅಂತ ಸಿಬಿಐ ಸ್ಪಷ್ಟನೆ, ಆದ್ರೂ ಸಿಕ್ಕಿಲ್ಲ ಕ್ಲಾರಿಟಿ. ಐಎಎಸ್ ಅಧಿಕಾರಿ ಡಿಕೆ ರವಿ ಸತ್ತು ವರ್ಷಗಳೇ ಉರುಳಿದ್ರು, ಇನ್ನೂ ಅವರ ಸಾವಿನ ಬಗ್ಗೆ ಅಷ್ಟು ಕ್ಲಾರಿಟಿ ಯಾರಿಗೂ ಸಿಕ್ಕಿಲ್ಲ. ಇದರ ಹಿಂದೆ ರಾಜಕೀಯ ಇದೆಯಾ, ಇಲ್ಲ ಅವರ ಜೊತೆ ಕೆಲಸ ಮಾಡೋ ಸ್ನೇಹಿತರಿದ್ರಾ, ಇಲ್ಲ ಮಾನಸಿಕ ಖಿನ್ನತೆಯಿಂದ ಸಾವನ್ನಪ್ಪಿದ್ರ? ಈ ವಿಷಯಗಳಿಗೆ ಇನ್ನೂ ಫುಲ್ ಸ್ಟಾಪ್ ಬಿದ್ದಿಲ್ಲ. ಡಿಕೆ ರವಿ ಸಾವಿನ ಬಳಿಕ ಕೆಲ ಮಹಿಳಾ ಅಧಿಕಾರಿಗಳ ಹೆಸರು ಕೂಡ ಈ ಕೇಸ್ನಲ್ಲಿ ತಳುಕು ಹಾಕಿತ್ತು. ಜೊತೆಗೆ ಈ ಕೇಸ್ ಸಿಬಿಐನವರೆಗೂ ಹೋಗಿತ್ತು. ಡಿಕೆ ರವಿ ಸಾವು ಆತ್ಮಹತ್ಯೆ ಅಂದ್ರೂ ಆದ್ರೆ ನಿಖರ ಕಾರಣ ಇನ್ನೂ ಸರಿಯಾಗಿ ಯಾರಿಗೂ ತಿಳಿದಿಲ್ಲ. ಮಾರ್ಚ್ ಹದಿನಾರು ಎರಡ್ ಸಾವಿರದ ಹದಿನೈದರಂದು ಐಎಎಸ್ ಅಧಿಕಾರಿ ಡಿಕೆ ರವಿ ತಮ್ಮ ಫ್ಲಾಟ್ನಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ರು. ಆನಂತರ ಡಿಕೆ ರವಿ ಅವರದ್ದು ಆತ್ಮಹತ್ಯೆಯಲ್ಲ, ಕೊಲೆ ಎಂದು ಪ್ರತಿಭಟನೆಗಳೇ ನಡೆದಿದ್ವು. ಆದರೆ ವೈಯಕ್ತಿಕ ಕಾರಣಗಳಿಂದಾಗಿಯೇ ಡಿಕೆ ರವಿಯವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಸಿಬಿಐ ಸ್ಪಷ್ಟಪಡಿಸಿದೆ. ಆದರೆ ರೋಹಿಣಿ ಸಿಂಧೂರಿ ಹೆಸರನ್ನ ಮೊದಲ ಬಾರಿಗೆ ದೊಡ್ಡ ಮಟ್ಟದಲ್ಲಿ ಕೇಳಿದ್ದು ಐಎಎಸ್ ಅಧಿಕಾರಿ ಡಿಕೆ ರವಿಯವರ ಆತ್ಮಹತ್ಯೆ ಸಂದರ್ಭದಲ್ಲಿ. ಹಾಗಾದ್ರೆ ಐಎಎಸ್ ಡಿಕೆ ರವಿ ರೋಹಿಣಿ ಸಿಂಧೂರಿಗೆ ಇರುವ ಸಂಬಂಧವಾದ್ರೂ ಏನು? ಕೋಲಾರ ಜಿಲ್ಲಾಧಿಕಾರಿಯಾಗಿ ದೊಡ್ಡ ಮಟ್ಟದ ಜನಪ್ರಿಯತೆ ಗಳಿಸಿದ್ದ ಡಿಕೆ ರವಿ ಎರಡ್ ಸಾವಿರದ ಹದಿನೈದರ ಮಾರ್ಚ್ ಹದಿನಾರರಂದು ಆತ್ಮಹತ್ಯೆ ಮಾಡಿಕೊಂಡಿದ್ರು. ಈ ವೇಳೆ ಅವರ ಸಾವಿನ ಹಿಂದೆ ರೋಹಿಣಿ ಸಿಂಧೂರಿ ಅವರ ಹೆಸರು ಕೇಳಿಬಂದಿತ್ತು. ಇಬ್ಬರ ನಡುವೆ ಪ್ರೇಮ ಸಂಬಂಧವಿತ್ತು ಎನ್ನುವ ಆರೋಪಗಳು ಕೇಳಿಬಂದಿದ್ವು. ಆದರೆ ಇದಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಸಿಗದ ಕಾರಣ ಕೇಸ್ನಲ್ಲಿ ರೋಹಿಣಿ ಸಿಂಧೂರಿ ಪಾತ್ರ ಅಷ್ಟಾಗಿ ಸುದ್ದಿಯಾಗಲಿಲ್ಲ. ಆದರೆ ಇಬ್ಬರ ನಡುವಿನ ಚಾಟ್ ಸಿಬಿಐ ಕೈ ಸೇರಿದೆ ಅಂತ ಐಪಿಎಸ್ ಅಧಿಕಾರಿ ರೂಪಾ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೊಸ ಬಾಂಬ್ ಸಿಡಿಸಿದ್ರು. ಮತ್ತೆ ಡಿಕೆ ರವಿ ಸಾವಿನ ವಿಚಾರ ಮುನ್ನೆಲೆಗೆ ತಂದ್ರು. ಸಿಂಧೂರಿಗೆ ಕೊನೆಯ ಮೆಸೇಜ್ನಲ್ಲಿ ಡಿಕೆ ರವಿ ಹೇಳಿದ್ದೇನು? ಡಿಕೆ ರವಿಯನ್ನ ರೋಹಿಣಿ ಯಾಕೆ ಬ್ಲಾಕ್ ಮಾಡಲಿಲ್ಲ? ಇನ್ನು ರೋಹಿಣಿ ಮತ್ತು ರವಿ ಮಧ್ಯೆ ಸಂಬಂಧ ಇದೆ ಅಂತ ಕೆಲವರು ಆರೋಪ ಮಾಡಿದ್ರು. ಆದ್ರೆ ಡಿಕೆ ರವಿ ಅವರಿಗೆ ಮಾನಸಿಕ ತೊಂದರೆ ಇದ್ದಿದ್ರಿಂದ ಸತ್ತಿದ್ದು ಅಂತ ರೋಹಿಣಿ ಸಿಂಧೂರಿ ಹೇಳಿದ್ರು. ಆದ್ರೆ ಅವರಿಬ್ಬರ ಪ್ರೇಮ ಸಲ್ಲಾಪ ಸಿಬಿಐ ಕೊಟ್ಟ ಫೈನಲ್ ರಿಪೋರ್ಟ್ನಲ್ಲಿ ಎಲ್ಲರ ಕೈ ಸೇರಿದೆ. ಒಬ್ಬ ಪುರುಷ ಎಲ್ಲೆ ಮೀರಿ ನಡೆದಾಗ ಈಕೆ ಜವಾಬ್ದಾರಿಯುತ ಹೆಣ್ಣು ಮಗಳಾಗಿ ಯಾಕೆ ಬ್ಲಾಕ್ ಮಾಡಲಿಲ್ಲ? ಅಂದ್ರೆ ಉತ್ತೇಜನ ಕೊಟ್ಟಂತೆ ಅಲ್ವೇ ಅಂತ ಕೆಲವರು ಕಿಡಿಕಾರಿದ್ರು. ಹಾಗಾದ್ರೆ ಡಿಕೆ ರವಿ ಸಾವಿಗೂ ಮುನ್ನ ರೋಹಿಣಿ ಸಿಂಧೂರಿಗೆ ಕಳುಹಿಸಿದ ಮೆಸೇಜ್ ಅಂತೂ ಎಂಥವರ ಕಣ್ಣಲ್ಲೂ ನೀರು ತರಿಸುತ್ತೆ. ರೋಹಿಣಿ ಡಿಕೆ ರವಿ ಒಂದೇ ಬ್ಯಾಚ್ನವರು. ಎರಡ್ ಸಾವಿರದ ಹದಿನಾಲ್ಕರಿಂದ ಡಿಕೆ ರವಿ ಸಿಂಧೂರಿಗೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದನ್ನ ಮಾಡ್ತಿದ್ರು. ಇಬ್ಬರ ನಡುವೆ ಉತ್ತಮ ಸ್ನೇಹವೂ ಇತ್ತು. ಆದ್ರೆ ಡಿಕೆ ರವಿ ಪತ್ನಿ ಕುಸುಮಾಗೆ ಇನ್ನೂ ಇಷ್ಟ ಆಗಿಲ್ಲ. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಜಗಳ, ಮನಸ್ತಾಪ ಆಗುತ್ತೆ. ಆದ್ರೆ ಡಿಕೆ ರವಿ ರೋಹಿಣಿ ಮಾತಾಡೋದು ಮಾತ್ರ ನಿಲ್ಲಿಸಲಿಲ್ಲ.
ಆದರೆ ಕೊನೆಯದಾಗಿ ರೋಹಿಣಿಗೆ ಕಳುಹಿಸಿದ ಮೆಸೇಜ್ ಇದು. ಹೇ ಬೇಬಿ, ನನ್ನ ಪ್ರಕಾರ ನಿನಗೆ ಇದು ನನ್ನ ಕೊನೆಯ ಮೆಸೇಜ್. ಮನಸ್ಸನ್ನ ತಿಳಿಗೊಳಿಸಲು ನಾನು ಈ ಮೆಸೇಜ್ ಅನ್ನ ಕಳುಹಿಸುತ್ತಿದ್ದೇನೆ. ನಾನು ಸ್ವಾರ್ಥಿಯಲ್ಲ ಮತ್ತು ನಾನು ಸುಳ್ಳು ಹೇಳುವವನಲ್ಲ. ಉತ್ತಮ ಉದ್ದೇಶ, ಗುರಿ ಹಾಗೂ ಸಾಧನೆ ಮಾಡುವ ಉದ್ದೇಶದಿಂದ ದಂತಕಥೆಯಂತೆ ನಾನು ಬದುಕಿದ್ದೇನೆ. ನಾನು ಯಾವುದಕ್ಕೂ ಯಾರಿಗೂ ಹೆದರುವವನಲ್ಲ. ಬಡ ಕುಟುಂಬದಲ್ಲಿ ಹಾಗೂ ಗ್ರಾಮೀಣ ವಾತಾವರಣದಲ್ಲಿ ಬೆಳೆದ ನಾನು ಬದುಕಿನಲ್ಲಿ ಮಾತ್ರ ವಿಫಲನಾಗಿದ್ದೇನೆ. ಇನ್ನು ಮುಂದೆ ಬದುಕಬೇಕು ಅಂತ ಸದ್ಯಕ್ಕೆ ನನಗೆ ಯಾವುದೇ ಅಭಿಲಾಷೆ ಇಲ್ಲ. ನಾನು ಯಾರಿಗಾದರೂ ಉತ್ತಮನು ಅನಿಸುವಲ್ಲಿ ವಿಫಲನಾಗಿದ್ದೇನೆ. ನಿನ್ನನ್ನ ನಾನು ತುಂಬಾ ಪ್ರೀತಿಸಿದ್ದೆ. ಅದರ ಹಿಂದೆ ಯಾವ ಕೆಟ್ಟ ಉದ್ದೇಶವೂ ಇರಲಿಲ್ಲ. ಸಾಧ್ಯವಾದರೆ ನನಗೋಸ್ಕರ ಶಿವನಲ್ಲಿ ಪ್ರಾರ್ಥನೆ ಮಾಡು ಅನ್ನೋ ಮೆಸೇಜನ್ನ ಸಾಯುವ ಮುನ್ನ ಡಿ ಕೆ ರವಿಯವರು ರೋಹಿಣಿ ಸಿಂಧೂರಿಯವರಿಗೆ ಕಳುಹಿಸಿದ್ರಂತೆ. ಈ ಬಗ್ಗೆ ಸಿಬಿಐ ವರದಿಯಲ್ಲೂ ಉಲ್ಲೇಖವಾಗಿದೆ. Speed News Kannada, Bengaluru.